ನಮಸ್ಕಾರ ವೀಕ್ಷಕರೇ, ಸಿ ನೈನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಪ್ರಿಯಾ ಪಾಟೀಲ್. ಬೀದರ್ನ ನೀಲಚಾಲ ಧಾಮದಲ್ಲಿ ಪ್ರತಿಷ್ಠಾಪನೆಗೊಂಡ ಜಗನ್ನಾಥ ದೇವರ ರಥಯಾತ್ರೆ ರವಿವಾರ ಜನಸಾಗರದ ಮಧ್ಯೆ ರೋಲಾಸದಿಂದ ಜರುಗಿತು. ರಾಂಪುರೆ ಕಾಲೋನಿಯ ಶ್ರೀ ಲಕ್ಷ್ಮೀ ಸತ್ಯನಾರಾಯಣ ಮಂದಿರದಲ್ಲಿ ಸತ್ಯನಾರಾಯಣ ಮಂದಿರದ ಅಧ್ಯಕ್ಷರಾದ ಪ್ರಭಾಕರ್ ಮೈಲಾಪುರೆ, ಕರಿಯಾರದ ನರಸಿಂಹ ದೀಕ್ಷಿತ್, ಅಶೋಕ್ ರಜತಲ್ ರವರು ರಥಯಾತ್ರೆಗೆ ರೊನೆಭೋಗ, ಆರತಿ, ಗೋಪೂಜೆ ಗೈದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅದ್ದೂರಿಯಾಗಿ ಚಾಲನೆ ಕೊಟ್ಟರು. ರಥಯಾತ್ರೆ ಮೈಲೂರು ಕ್ರಾಸ್, ಭೂಮಗುಂಡೇಶ್ವರ ವೃತ್ತ, ಬಸವೇಶ್ವರ ವೃತ್ತ, ಭಗತ್ ಸಿಂಗ್ ವೃತ್ತ, ಅಂಬೇಡ್ಕರ್ ವೃತ್ತ, ಚಿಕ್ಕಪೇಟೆ ಮೂಲಕ ರಾತ್ರಿ ಏಳು ಮೂವತ್ತು ಗಂಟೆಗೆ ನೀಲಚಾಲ ಧಾಮ ತಲುಪಿತು. ಸುಮಾರು ಏಳು ತಾಸುಗಳ ರಥಯಾತ್ರೆಯಲ್ಲಿ ಆಂಧ್ರ, ಮಹಾರಾಷ್ಟ್ರ, ಸಿ ಕರ್ನಾಟಕದ ಭಕ್ತರು ಭಕ್ತಿಭಾವದಿಂದ ಪಾಲ್ಗೊಂಡರು. ನೃತ್ಯ, ಭಜನೆ, ಕೋಲಾಟ, ಕರತನೆ ಸಂಕೀರ್ತನೆಯಲ್ಲಿ ದೇವರ ನಾಮ ಸ್ಮರಣೆ ಮಾಡುತ್ತಾ ಹೆಜ್ಜೆ ಹಾಕಿದರು. ಮಹಿಳೆಯರು, ಮಕ್ಕಳು, ಆಬಾಲ ವೃದ್ಧರಾದಿಯಾಗಿ ಮೈಮರೆತು ಭಕ್ತಿಭಾವದಿಂದ ಕುಣಿದು ಕುಪ್ಪಳಿಸಿದರು. ಭಗವಧ್ವಜ ಹಿಡಿದ ಭಕ್ತರು ರಾಮ ಕೃಷ್ಣ ಹನುಮಾನ ಬಲರಾಮ ಸುಭದ್ರೆ ಜಗನ್ನಾಥರ ಜಯಘೋಷ ಮೊಳಗಿಸಿದರು. ಭಕ್ತರ ಮೇಲೆ ಪುಷ್ಪವೃಷ್ಟಿ ಗೈಯಲಾಯಿತು. ರಥದಲ್ಲಿನ ಜಗನ್ನಾಥನಿಗೂ ನೈವೇದ್ಯ ಫಲ ಪುಷ್ಪಗಳನ್ನು ದಾರಿಯುದ್ದಕ್ಕೂ ಜನ ಸ್ಪರ್ಶಿಸುತ್ತಾ ಸಾಗಿದ್ದು ವಿಶೇಷವಾಗಿತ್ತು. ರಥಯಾತ್ರೆ ದಾರಿಯುದ್ದಕ್ಕೂ ಬೀದರ್ನ ಗಣ್ಯರು ಕಸಬರಿಕೆ ಹಿಡಿದು ದಾರಿ ಸ್ವಚ್ಛಗೊಳಿಸಿ ಭಕ್ತಿಭಾವ ಮೆರೆದರು. ನೀಲಚಾಲ ಧಾಮದಲ್ಲಿ ರಾತ್ರಿ ಹನ್ನೆರಡು ಗಂಟೆವರೆಗೂ ಜನ ಸರತಿ ಸಾಲಿನಲ್ಲಿ ನಿಂತು ಜಗನ್ನಾಥನ ರೊನೆ ಪಡೆದು ಪ್ರಸಾದ ಸ್ವೀಕರಿಸಿದರು. ರಥಯಾತ್ರೆಯಲ್ಲಿ ಡಾಕ್ಟರ್ ನೀಲೇಶ್ ದೇಶಮುಖ್ ರವರು ಮಾತನಾಡುತ್ತಾ, ಬೀದರ್ನಿಂದ ಪುರಿ ಜಗನ್ನಾಥ್ ಹನ್ನೆರಡು ಕಿಲೋಮೀಟರ್ ಅಂತರದಲ್ಲಿದೆ. ಅಲ್ಲಿನ ಯಾತ್ರೆಗೆ ಐದಾರು ಲಕ್ಷ ಜನ ಜಗತ್ತಿನಾದ್ಯಂತದಿಂದ ಬಂದು ಸೇರುತ್ತಾರೆ. ಹಾಗಾಗಿ ರಥ ಎಳೆಯಲು ಮತ್ತು ದೇವರ ರೊನೆ ಹತ್ತಿರದಿಂದ ಮಾಡಲು ಎಲ್ಲರಿಗೂ ಸಾಧ್ಯವಾಗುವುದಿಲ್ಲ. ಅದರಲ್ಲೂ ದುಡ್ಡು ಇರುವ ಇಲ್ಲಿನ ಶ್ರೀಮಂತರಿಗೆ ಸಮಯ ಇರುವುದಿಲ್ಲ. ಮಕ್ಕಳು, ಮಹಿಳೆಯರು ಮತ್ತು ವೃದ್ಧರಿಗೆ ಅಲ್ಲಿಗೆ ಹೋಗಲು ಆಗುವುದಿಲ್ಲ. ಹಾಗಾಗಿಯೇ ಈ ರಥಯಾತ್ರೆ ಬೀದರ್ನಲ್ಲಿಯೇ ಪುರಿಯ ಮಾದರಿಯಲ್ಲಿ ಅಲ್ಲಿನ ಪದ್ಧತಿಯಂತೆ ಜರುಗಿಸುತ್ತಿರುವುದು ಸೌಭಾಗ್ಯದಾಯಕವಾಗಿದೆ. ರಥಯಾತ್ರೆಯಲ್ಲಿ ಜಗನ್ನಾಥ ರಥಯಾತ್ರೆ ಅಧ್ಯಕ್ಷರಾದ ರಾಮಕೃಷ್ಣ ಸಾಳೆ, ನೀಲೇಶ್ ದೇಶಮುಖ್, ಹನುಮಯ್ಯ ರಥಂ, ಶಿವರಾಮ್ ಜೋಶಿ, ರಾಜ್ಕುಮಾರ್ ಅಳ್ಳೆ, ವೀರೇಶ್ ಶೆಟ್ಟಿಮಣಿಗೆ, ಸುಧೀರಾಮ್, ರಾಮಕೃಷ್ಣ ಕಾಳೇಕರ್, ಗಿರೀಶ್ ಕುಲಕರ್ಣಿ, ಕವಿರಾಜ್ ಹಲ್ಮಡ್ಗಿ, ಆರ್ತಿ ರಾಮ್, ಸಂಧ್ಯಾ ಜೋಶಿ, ಸಪ್ನಾ ಹಲ್ಮಡ್ಗಿ, ಅರುಣ್ ಅಳ್ಳೆ, ಶಿಲ್ಪಾ ಕುಲಕರ್ಣಿ, ಸುಮೇಧಾ ದೇಶಮುಖ್, ಮನೋಹರ್ ಕಾಳೆ ಮತ್ತಿತರರು ಪಾಲ್ಗೊಂಡಿದ್ದರು. ವರದಿಗಾರರು ರೋಹನ್ ಮನೋಹರ್, ಬೀದರ್.
मैं जगन्नाथ मंदिर का संयोजक हूँ। ये जैसे ही हमारे भक्त साथी ने आप सभी को बताया कि ये विश्व प्रसिद्ध जगन्नाथ रथ यात्रा जो आषाढ़ मास के द्वितीय के दिवस पर शुरू होता है, तो आज पूरी जगन्नाथ में भी रथ यात्रा शुरू हो चुकी है। तो उसी प्रकार का रथ यात्रा यहाँ बीदर में भी हम पिछले एक साल से, यानी जनवरी के महीने में हमने जगन्नाथ जी की रथ यात्रा, जगन्नाथ जी की प्राण प्रतिष्ठापना की। उसके उसी उस समय भी ऐसे ही भव्य और दिव्य रथ यात्रा का आयोजन किया गया था। इस बार भी हम पुरी की तरह ही जिस प्रकार से जगन्नाथपुरी में रथ रथ यात्रा का महोत्सव होता है, उसी प्रकार से यहाँ पर भी जगन्नाथ, बलदेव और सुभद्रा मैया को रथ के ऊपर विराजमान करके हजारों की संख्या में, जैसे हमारे भक्त ने बताया कि बीदर के सिर्फ बीदर के ही निवासी नहीं है, सोलापुर से भी भक्त लोग आए हुए हैं, पूना से आए हैं, इवन तेलंगाना से भी बहुत सारे भक्त लोग यहाँ पर उपस्थित हैं। और जगन्नाथ जी को हजारों की संख्या में भक्त लोग रथ को खींचते हुए पूरे बीदर नगर को पावन करते हुए जगन्नाथ जी शाम को हमारे चिकपेट स्थित मामनकेरी जगन्नाथ मंदिर को पहुंचेगी। और जब जगन्नाथ जी अपने धाम यानी नीलाचल धाम यानी जगन्नाथ मंदिर जब पहुंचेंगे तो वहाँ कई प्रकार के कार्यक्रमों का आयोजन किया गया है, जैसे प्रवचन होता है, जगन्नाथ जी की लीला और कीर्तन, आरती और महाप्रसाद। इस प्रकार से पूरा कार्यक्रम है। मैं फिर से मैं बीदर के सभी निवासियों का मैं आभार प्रकट करता हूँ। इतनी बड़ी संख्या में उन्होंने इस यात्रा में भाग लिया और इस यात्रा को एक कामयाब बनाया। मैं इसके अलावा भी बीदर के सभी ट्रैफिक पुलिस और जो भी प्रशासन के लोग थे उन सभी का भी मैं आभार प्रकट करता हूँ और प्रेस और प्रिंट मीडिया के लोगों का भी मैं आभार प्रकट करता हूँ। उनके माध्यम से ये जो न्यूज़ था कॉर्नर, बीदर शहर के हर नगर नगर में कॉर्नर तक ये पहुंचा, उसकी वजह से हजारों की संख्या में लोग यहाँ पर इस रथ यात्रा में भाग ले चुके हैं। धन्यवाद। डॉक्टर नीलेश देशमुख।
ಜಗ ಜಗನ್ನಾಥ್ ಪುರಿನಲ್ಲೂ ಕೂಡ ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ವಿಶ್ವ ವಿಶ್ವದಲ್ಲಿ ಎಲ್ಲ ಕಡೆ ಈ ಜಗನ್ನಾಥ ರಥ ಮಹೋತ್ಸವವನ್ನು ಹಮ್ಮಿಕೊಳ್ಳುತ್ತಾರೆ. ಇವತ್ತು ಬೀದರ್ ನಗರದಲ್ಲಿ ನಮ್ಮ ಜಗನ್ನಾಥ ಟ್ರಸ್ಟ್ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಲಕ್ಷ್ಮೀ ಸತ್ಯನಾರಾಯಣ ದೇವಸ್ಥಾನ ಮಂದಿರದಿಂದ ಚಿಕ್ಕಪೇಟೆನಲ್ಲಿ ಇರ್ತಕ್ಕಂಥ ನಮ್ಮ ಮೂಲ ಜಗನ್ನಾಥ ಮಂದಿರವರೆಗೆ ಈ ರಥೋತ್ಸವ ನಡೀತಾ ಇದೆ. ಇದರಲ್ಲಿ ಸಹಸ್ರಾರು ಭಕ್ತಾದಿಗಳು ಪಾಲ್ಗೊಂಡಿದ್ದಾರೆ. ಈ ಭಜೆ ಈ ರಥೋತ್ಸವ ಭಜನೆ, ಕೀರ್ತನೆ, ಸಂಕೀರ್ತನೆಯೊಂದಿಗೆ ಮುಂದೂಡ್ತಾ ಇದೆ. ಇದರಲ್ಲಿ ಬೀದರ್ ಮತ್ತು ಸುತ್ತಮುತ್ತಲಿನ ಹಳ್ಳಿಯ ಜನರು, ಸೋಲಾಪುರ್, ಪಂಢರಪುರ್ ಮತ್ತು ಪುಣೆಯಿಂದಲೂ ಕೂಡ ಭಕ್ತಾದಿಗಳು ಬಂದಿದ್ದಾರೆ. ಇದರಲ್ಲಿ ವಿಶೇಷವಾಗಿ ಅಂದರೆ ಒಂದು ನಮ್ಮ ಬೀದರ್ನಲ್ಲೇ ಮಾಡ್ತಕ್ಕಂಥ ರಥ ರಥದಲ್ಲಿ ಭಗವಾನ್ ಜಗನ್ನಾಥ್ ಮತ್ತು ಬಲದೇವ್ ಮತ್ತು ಸುಭದ್ರಮಾಯಿಯವರು ವಿರಾಜಮಾನ್ ಇದ್ದಾರೆ. ಮತ್ತೆ ರಂಗೋಲಿ ಪ್ರದರ್ಶನ ಕೂಡ ಎಲ್ಲೆಲ್ಲಿ ಆಗ್ತಾ ಇದೆ, ಅದ್ರ ಮುಖಾಂತರ ಜಗನ್ನಾಥ ರಥವನ್ನು ಸಾಗ್ತಾ ಇದೆ. ಇದರಲ್ಲಿ ಸಹಸ್ರಾರು ಜನರು ರಥವನ್ನು ಎಳೆದು ಅವರು ಪುನೀತರಾಗ್ತಾ ಇದ್ದಾರೆ, ಪ್ರಸಾದವನ್ನು ಪಡಿತಾ ಇದ್ದಾರೆ. ಅದಕ್ಕೆ ಬೀದರ್ ಜನರಿಗೆ ಒಂದು ಅವಕಾಶ ಇದೆ. ಈ ಜಗನ್ನಾಥನ ರಥವನ್ನು ಎಳೆದು ಅವರು ಪುನೀತರಾಗ್ತಾ ಇದ್ದಾರೆ. ಧನ್ಯವಾದ. ನನ್ನ ಹೆಸರು ರಾಜ್ಕುಮಾರ್ ಹಳ್ಳಿ.